Hi friends, come to J P Kannada YouTube channel.
ಸ್ವಾಗತ ಸುಸ್ವಾಗತ.
First ಲಾಕ್ಸು. ಬನ್ನಿ, ನಾನು ವರ್ಕ್ ಮಾಡೋ ಪ್ಲೇಸ್ ತೋರಿಸ್ತೀನಿ, ಏನು ವರ್ಕ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೂ ನಿಮ್ಗೆ ಎಲ್ರಿಗೂ ಒಂದು ಕಿವಿ ಮಾತು,
ಮಹನೀಯರೇ ಮತ್ತು ಮಹಿಳೆಯರೇ, ನಾನು ಏನ್ ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂತಂದ್ರೆ.
ಅಯ್ಯ, ಬೇಗ ಹೇಳ್ ಮುಗ್ಸು, ನೀನ್ ಹೇಳೋ.
ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕ್ಕೊಳ್ಳಿ, ಡೈಯಲ್ಲು ಡಾಕ್ಯುಮೆಂಟ್ಸು ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ. ಹೆಚ್ಚು ಕಮ್ಮಿ ಏನಾದರೂ ಆದರೆ ನಿಮ್ಮ ನಂಬ್ಕೊಂಡು ಮನೇಲಿರ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ರೋಡಿಗೆ ಬನ್ನಿ. ಸೇಫಾಗಿ ಡ್ರೈವ್ ಮಾಡಿ, ಹೆಲ್ಮೆಟ್ ಹಾಕ್ಕೊಳ್ಳಿ. ನಿಮ್ಮ ಸೇಫ್ಟಿ ಭಾರಿ ಭಾರಿ ಮುಖ್ಯ. ನಾವು ಕರೆಕ್ಟಾಗಿ ಹೋದ್ರೂ ಬರೋರು ಕರೆಕ್ಟಾಗಿ ಬರ್ತಾ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಸೇಫಾಗಿ ಡ್ರೈವ್ ಮಾಡಿ, ಅಕ್ಕಪಕ್ಕ ನೋಡ್ಕೊಂಡು ಡ್ರೈವ್ ಮಾಡಿ. ವರ್ಕ್ಶಾಪು ಒಂಥರ ಹಾಸ್ಪಿಟಲ್ ಇದ್ದಂಗೆ, ವೆಹಿಕಲ್ಸು ಪೇಷಂಟ್ ಇದ್ದಂಗೆ, ನಾವು ಡಾಕ್ಟ್ರ್ ಇದ್ದಂಗೆ. ನಾವು ಅವರು ಓದಿರೋ ಡಾಕ್ಟ್ರು, ನಾವು ಓದದಿರೋ ಡಾಕ್ಟ್ರು. ಬನ್ನಿ, ಹಾಸ್ಪಿಟಲ್ ಬಂತು ಅಂದರೆ ವರ್ಕ್ಶಾಪ್ ಬಂತು. ಇದೇ ನಮ್ಮ ವರ್ಕ್ಶಾಪ್.
ಕೂದಲು ತುಂಬಾ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪಂತೆ.
ಇಲ್ಲಿನ ಮೆಕ್ಯಾನಿಕ್ಗಳು ಅಂದರೆ ಡಾಕ್ಟ್ರುಗಳು ಇನ್ನೂ ತುಂಬ ಜನ ಇದ್ದಾರೆ. ಅದರಲ್ಲಿ ಇವ್ರು ಮೂರು ಜನ ಮಾತ್ರ ಸದ್ಯಕ್ಕೆ ಸಿಕ್ಕಿದ್ರು. ಹಂಗೆ ಒಂದು ಬೈ ವಿಡಿಯೋ ಬೈಟ್ ತಗೊಂಡೆ. ಅವ್ರು ರೇಗಿಸ್ತಾವ್ರೆ, ಕಾಮಿಡಿ ಮಾಡ್ತಾವ್ರೆ, ವಿಡಿಯೋ ಮಾಡ ಮಾಡ್ತಾವನೆ ಅಂತ ರೇಗಿಸ್ತಾವ್ರೆ. ಆದರೂ ಬಿಡ್ತಾ ಇಲ್ಲ, ಮಾಡ್ತಾಯಿದ್ದೀನಿ. ಇದು ನೋಡಿ, ನನಗೆ ಕೊಟ್ಟಿರೋ ಪೇಷಂಟು ಇಂಜಿನ್ ಸೀಸ್ ಆಗಿತ್ತು. ಇದು C N G two double one zero vehicle. Engine assemble ಎಲ್ಲ ರೆಡಿಯಾಗಿದೆ, ಫಿಟ್ ಮಾಡಿದ್ದೀನಿ, ಸ್ಟಾರ್ಟ್ ಮಾಡಬೇಕು. ಅರ್ಜೆಂಟ್ ಇದೆ. ಅಡ್ ಸೂಪರ್ವೈಸರ್ಗಳು ಅಡ್ವೈಸರ್ಗಳೆಲ್ಲ ಅರ್ಜೆಂಟ್ ಮಾಡ್ತಾಯಿದ್ದಾರೆ, ಮಾಡ್ತಾಯಿದ್ದೀನಿ. ಇವತ್ತು ಏನಾದರೂ ಮಾಡಿ ಟ್ರೈ ಮಾಡಿ ರೆಡಿ ಮಾಡ್ತೀನಿ. ಯಾವಾಗ ಅರ್ಜೆಂಟ್ ಮಾಡ್ತಾರೋ ಆವಾಗಲೇ ಟೈಮು ಬೇಗ ಹೊರಟೋಗ್ಬಿಡ್ತದೆ. ರೆಡಿ ಮಾಡ್ತಾ ಮಾಡ್ತಾನೆ ಟೈಮ್ ಆಗೋಯ್ತು. ಊಟದ ಟೈಮು ಬಂತು, ಊಟಕ್ಕೆ ಹೋಗೋಣ. ಊಟಕ್ಕೆ ಬಂದು ಎಲ್ಲ ಊಟಕ್ಕೆ ಕುಂತಿದ್ದಾರೆ.
ನಮ್ದು ಒಂದ್ ಆನೆ ಇದೆ.
ಬಂದು ನೋಡ್ರಿ ಹಂದಿ.
ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ.
ಎಲ್ಲರೂ ಜೊತೆ ಕೂತ್ಕೊಂಡು ಊಟ ಮಾಡೋ ಮಜಾನೇ ಬೇರೆ. ಎಲ್ಲರೂ ಊಟ ಜೊತೆ ಕೂತಾಗ ಎಲ್ಲರೂ ತಂದಿರೋ ಊಟನ ಮಿಕ್ಸ್ ಮಾಡಿಕೊಂಡು, ನನದ್ದು ಅವನಿಗೆ ಕೊಟ್ಟು ಅವನ್ದ ನಾನು ತಗೊಂಡು ತಿಂದು ಎಲ್ಲ ಒಂಥರ ಮಜಾ ಇರುತ್ತೆ. ನೀವು ಒಬ್ಬೊಬ್ಬರೇ ಕುಂತ್ಕೊಳ್ಳೋದಾದರೆ ದಯವಿಟ್ಟು ಕುತ್ಕೋಬೇಡಿ, ಎಲ್ಲ ಒಟ್ಟಿಗೆ ಕುತ್ಕೊಳ್ಳಿ. ಇನ್ನೊಂದು ಬ್ಯಾಚ್ ಇದು. ಇವರು ನಮ್ಮ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿ ಅಂತ ರೇಗಿಸ್ತಾವ್ರೆ. ಅವ್ರು ರೇಗಿಸೋದ್ರಲ್ಲೇನಿಲ್ಲ, ಖುಷಿ ಆಗುತ್ತೆ ನಾನು ಸಪ್ ಸಪೋರ್ಟ್ ಮಾಡಿ ಅಂತ ನನಗೆ ಹೇಳುವಾಗ ನನಗೂ ತುಂಬ ಖುಷಿ.
ಆಮೇಲೆ ಇವನು ನಮ್ಮೆಲ್ಲಪ್ಪಣ ಊಟ ತಂದಿದ್ದ, ಅದು ಚಿಕನ್ ತಂದಿದ್ದ. ಚಿಕನಲ್ಲಿ ಎರಡೇ ಎರಡು ಪೀಸ್ ತಂದವನೇ, ಬರ್ಗೆಡ್ದವ್ರಿಗೆ ಪರ ಮಾಡ್ದಾಗ ಆಯ್ತು. ಎರಡೇ ಎರಡು ಪೀಸ್ ತಂದವನೇ, ಎಲ್ಲ ತಿಂದು ನಾನೇ ಖಾಲಿ ಮಾಡ್ಬಿಟ್ಟೆ. ಬರೋ ಅರ್ಧ ಗಂಟೆಲಿ ಊಟ ಮಾ ಕೈ ಕಾಲು ತೊಳ್ಕೊಂಡು ಊಟ ಮಾಡಿ ರೆಡಿಯಾಗಿ ಮತ್ತೆ ಹೋಗಿ ಕೆಲಸ ಹಿಡಿಬೇಕು. ಎಲ್ಲ ಹುಡುಗರು ಪಾಪ ತುಂಬ ಸುಸ್ತಾಗಿ ಹೋಗ್ಬಿಟ್ಟಿರ್ತೀವಿ. ವೆಹಿಕಲ್ ಮೇಲೆ ವೆಹಿಕಲ್ಲು, ಜಾಸ್ತಿ ವೆಹಿಕಲ್ಗಳಿದೆ. ಗಾಡಿ ರೆಡಿ ಮಾಡಿ ಮಾಡಿ ಸುಸ್ತಾಗಿ ಹೋಗಿದೆ. ಹಂಗಾಗಿ ಊಟಕ್ಕೆ ಕುಂತ್ಕೊಂಡು ರೆಸ್ಟ್ ತಗೊಳ್ಳೋಣ ಅಂದರೆ ರೆಸ್ಟು ಕೊಡಲ್ಲ ನಮ್ಮಲ್ಲಿ. ನಮ್ಮ ಎ ಡಬ್ಲ್ಯೂ ಎಮ್ ಮಿಥುನ್ ಅಂತ, ಪುನೀತ್ ಅಂತ, ದಿಲೀಪ್ ಅಂತ ಅಡ್ವೈಸರು, ಇವರು ಊಟಕ್ಕೆ ಬಂದವ್ರೆ. ನಮ್ದೆಲ್ಲ ಆದಮೇಲೆ ಇವ್ರು ಬರೋದು ಲೇಟಾಗಿ. ಬೇಗ ಬಂದರೆ ಏನಾದ್ರು ಕಿತ್ಕೊಂಡ್ಬಿಡ್ತಾರೆ ಅಂತ ನಾವೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ, ಅವಾಗ ಬರ್ತಾರೆ. ಇವ್ನು ನಮ್ಮ ಸುರೇಶ್ ಅಂತ. ವರ್ಕ್ಶಾಪ್ ವಿಡಿಯೋ ಮುಗೀತು, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆಮೇಲೆ ಕೆಲಸ ಟೈಮ್ ಆಗೋಯ್ತು. ಯಾವುದೋ ಒಂದು ಟೂ ವೀಲರ್ ಇತ್ತು, ಅದನ್ನು ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಗೋಯ್ತು. ಒಂಬತ್ತುವರೆ ಹತ್ತು ಗಂಟೆ ಮನೆಗೆ ಹೋಗಿ ಊಟ ಮಾಡಿ ಕೂತ್ಕೊಳ್ಳೋ ಅಷ್ಟೊತ್ತಿಗೆ. ಇನ್ನೂ ಒಂದು ಮಾತು ಫ್ರೆಂಡ್ಸ್, ದಯವಿಟ್ಟು ಯಾರನ್ನೂ ಯಾವ ಕೆಲಸದವ್ರನ್ನೂ ಕೀಳಾಗಿ ನೋಡಬೇಡಿ. ಯಾಕೆ ಅಂದರೆ ಮೆಕ್ಯಾನಿಕ್ಗಳ ಕಷ್ಟ ಮೆಕ್ಯಾನಿಕ್ಗಳಿಗೆ ಗೊತ್ತು, ಡ್ರೈವರ್ ಕಷ್ಟ ಡ್ರೈವರ್ಗಳಿಗೆ ಗೊತ್ತು. ನಾವೀಗ ಮೆಕ್ಯಾನಿಕ್ಗಳಾಗಿ ಕೆಲಸ ಮಾಡಿ ತುಂಬ ಏಟ್ಗಳು ಮಾಡ್ಕೊಂಡಿರ್ತೀವಿ. ಅದು ಏಟ್ ಮಾಡ್ಕೊಂಡಾಗ ಗೊತ್ತಾಗಲ್ಲ. ಊಟ ಮಾಡುವಾಗ ಖಾರ ಕೈಗೆ ತಗುಲಿದಾಗಲೇ ಗೊತ್ತಾಗೋದು ಏಟ್ ಸ್ಟೇಟ್ ಆಗಿದೆ, ಎಲ್ಲೆಲ್ಲಿ ಉರಿತಾ ಇದೆ, ಅದು ಅವನಿಗೆ ಮಾತ್ರ ಗೊತ್ತಿರುತ್ತೆ ಕಷ್ಟ. ಯಾರನ್ನೂ ಯಾರು ಕೀಳಾಗಿ ನೋಡಬೇಡಿ. ಮೆಕ್ಯಾನಿಕ್ಗಳಿಗೆ ರೆಸ್ಪೆಕ್ಟ್ ಕೊಡಿ. ಗಲೀಜು ಬಟ್ಟೆ ಹಾಕ್ತಾನೆ, ಅದು ಇದು ಅಂತ ಏನೇನೋ ಹೇಳ್ತಾರೆ, ಅವಮಾನ ಮಾಡಬೇಡಿ. ಯಾಕೆಂದರೆ ತುಂಬ ಇನ್ಸಿಡೆಂಟ್ಗಳು ನಾನು ಅನುಭವಿಸಿದ್ದೀನಿ. ನನ್ನ ಮೆಕ್ಯಾನಿಕ್ ಕೆಲಸದ ಮೇಲೆ ನನಗೆ ತುಂಬ ಲವ್, ತುಂಬ ಪ್ರೀತಿ. ಕಷ್ಟವಾಗಿರೋ ಕೆಲಸನ ಇಷ್ಟಪಟ್ಟು ಮಾಡಿ ಮಾಡಿದ್ದೀನಿ. ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಅದೇ ಅದೇ ಅಷ್ಟೇ ಖುಷಿ ಇದೆ ನನಗೆ ಆ ಕೆಲಸದ ಮೇಲೆ. ದಯವಿಟ್ಟು ಯಾರು ಯಾರನ್ನೂ ಕೀಳಾಗಿ ನೋಡಬೇಡಿ. ತುಂಬ ಇನ್ಸಿಡೆಂಟ್ ನಡೆದಿರೋದು ಕೇಳಿದ್ದೀನಿ.
ಬಂದು ಪ್ರಾಣ ತಿಂತಾವನಲ್ಲಪ್ಪ. ಹ್ಮ್.
ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ಹಾಯ್ ಗಾಯ್ಸ್, ಊಟ ತಿಂದ್ರಾ? ಬೇಜಾರು ಮಾಡ್ಕೊಂಡಿದ್ಯಾ?
ನನ್ನ ಮಗಳ ಹತ್ರ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಟೈಮು ಆಗೋಯ್ತು. ನೈಟ್ ಡ್ಯೂಟಿಗೆ ಬಂದೆ. ಈಗ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಮಾರ್ನಿಂಗ್ ಡ್ಯೂಟಿಗೆ ಹೋಗ್ಬೇಕು. ಟ್ವೆಂಟಿ ಫೋರ್ ಅವರ್ ಡ್ಯೂಟಿ ನಂದು. ಗಂಡು ಮಕ್ಳು ಜೀವನನೇ ಹಿಂಗೆ, ಕಷ್ಟ ಜಾಸ್ತಿ ಇರ್ತವೆ. ಮಾಡ್ತಾ ಇರಬೇಕು, ಟ್ವೆಂಟಿ ಫೋರ್ ಅವರ್ ದುಡಿಬೇಕು. ದುಡಿದ್ರೆ ಮಕ್ಕಳು ಅಂತ ನೋಡ್ಬೋದು. ಹೆಚ್ಚು ಕಮ್ಮಿ ಆದರೆ ಯಾರೂ ಬರಲ್ಲ.
ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ದೆ. ನನ್ ಜರ್ನಿ ಇರೋದೇ ಒನ್ ವೇಲಿ. ಇಲ್ಲಿ ಅಪ್ಗಳಿರುತ್ತೆ, ಡೌನ್ಗಳಿರುತ್ತೆ, ತಿರುವುಗಳಿರುತ್ತೆ, ಡೆಡ್ ಎಂಡ್ಗಳಿರುತ್ತೆ. ಆದ್ರೆ ಸ್ಪೀಡ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. So fasten your seat belts.
ಮಾವ ಕೇಳ್ದ ಅಂತ ಹೇಳು, ಮಾರ್ನಮಿಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.